Hi, welcome back to Asha's Plants and Flowers YouTube channel. ಕೆಲವೊಂದು ಕಡೆ ಮಳೆ ಆಗ್ತಾ ಇದೆ, ಕೆಲವೊಂದು ಕಡೆ ಬಿಸಿಲಿದೆ. ನಮ್ಮ ಕಡೆ ಎಲ್ಲ ಇವಾಗ ತುಂಬಾ ಬಿಸಿಲಿದೆ. ಮಳೆ ಆಗಿತ್ತಾ ಇಲ್ವಾ ಅಥವಾ ಮಳೆನೇ ಆಗಿಲ್ಲ ಅನ್ನೋ ರೀತಿ ಬಿಸಿಲಿದೆ. ಆದರೆ ನನ್ನ ಟೆರೆಸ್ ಗಾರ್ಡನ್ನಲ್ಲಿರುವಂಥ ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರ್ತಾಯಿದೆ, ದೊಡ್ಡ ಗಾತ್ರದ ಹೂಗಳು ಬರ್ತಾಯಿದೆ. ತುಂಬಾ ಗಿಡಗಳು ಆರೋಗ್ಯಕರವಾಗಿ ಬೆಳೀತಾ ಇದೆ. ಹೂಗಳನ್ನು ನೀವು ನೋಡ್ತಾ ಇರಿ, ಎಷ್ಟೊಂದು ಹೆಲ್ದಿಯಾಗಿ ಬಂದಿದೆ, ಎಷ್ಟು ದೊಡ್ಡದಾಗಿ ಹೂಗಳು ಬರ್ತಾ ಇದೆ ಅಂತ. ದಾಸವಾಳ ಗಿಡದಲ್ಲಿ ನಾವು 5 ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಅದು ಯಾವುದು ಅನ್ನೋದನ್ನು ಮುಂದೆ ಬರ್ತಾ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ದಾಸವಾಳ ಗಿಡ ಒಂದು ಸನ್ ಲವಿಂಗ್ ಪ್ಲಾಂಟ್. ಇದಕ್ಕೆ 4ರಿಂದ 5 ಗಂಟೆಗಳ ಬಿಸಿಲು ಬೇಕೇ ಬೇಕು. ತುಂಬ ಜನರು ಕಮೆಂಟ್ ಮಾಡ್ತಾ ಇರ್ತೀರಾ, ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕಂತಂದರೆ ನೀವು ಕೇವಲ ಲಾಸ್ಟಲ್ಲಿರುವಂಥ ಫರ್ಟಿಲೈಸರ್ ಮಾತ್ರ ನೋಡ್ತೀರಾ, ಆ ನಂತರ ನಿಮಗೆ ಮಧ್ಯದಲ್ಲಿ ಹೇಳಿರುವಂಥ ಟಿಪ್ಸ್ ಏನಾಗುತ್ತೆ ಸ್ಕಿಪ್ಪಾಗಿ ಹೋಗಿಬಿಡುತ್ತೆ. ನೀವು ಮಧ್ಯದಲ್ಲಿ ಹೇಳಿರುವಂಥ ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ಸ್ಕಿಪ್ ಮಾಡಿ ಕೇವಲ ಫರ್ಟಿಲೈಸರ್ ಹಾಕಿದ್ರೆ ಯಾವುದೇ ಪ್ರಯೋಜನ ಇಲ್ಲ. ಸೊ ಮೊದಲನೇದು ಬಂದು ನಾನು ಹೇಳ್ತಾ ಇದ್ದೆ, 4ರಿಂದ 5 ಗಂಟೆಗಳ ಬಿಸಿಲು ಬೇಕೇ ಬೇಕು. ಬಿಸಿಲು ಚೆನ್ನಾಗಿ ಬಂದಂತೆ ಈ ಗಿಡದಲ್ಲಿ ಹೂಗಳು ದೊಡ್ಡ ಗಾತ್ರದಲ್ಲಿ ಬರುತ್ತೆ, ಚೆನ್ನಾಗಿ ವೈಬ್ರೆಂಟ್ ಕಲರಲ್ಲಿ ಬರುತ್ತೆ. ಎರಡನೇದಾಗಿ ನೀರು. ದಾಸವಾಳ ಗಿಡಕ್ಕೆ ನೀರು ಚೆನ್ನಾಗಿ ಹಾಕಿ, ಆದರೆ ಡ್ರೈನೇಜ್ ಹೋಲ್ನಿಂದ ಎಕ್ಸ್ಟ್ರಾ ನೀರು ಹೋಗಲೇಬೇಕು ಹೊರಗಡೆ. ಇಲ್ಲ ಅಂತಂದರೆ ಅದು ಬೇರಿನ ಹತ್ತಿರ ನೀರು ತುಂಬ ದಿನಗಳವರೆಗೆ ಸ್ಟೋರ್ ಆಗ್ತಾ ಹೋಯಿತು ಅಂತಂದರೆ ಅಲ್ಲಿ ಫಂಗಸ್ ಬರೋದಕ್ಕೆ ಶುರುವಾಗುತ್ತೆ. ಇರುವೆಗಳು, ಮಿಲಿಬಗ್ಸ್, ಅಫಿಡ್ಸ್, ಇನ್ನೂ ಹಲವಾರು ರೀತಿಯ ಕೀಟಗಳು ಬಂದು ಗಿಡವನ್ನು ಬೇರಿನಿಂದಲೇ ತಿಂತ ಮೇಲ್ಗಡೆವರೆಗೂ ಬರುತ್ತೆ. ನಮಗೆ ಗೊತ್ತೇ ಆಗದೇ ಇರೋ ರೀತಿ ಅವುಗಳು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ನಂತರ ಮೂರನೇದಾಗಿ ಕಡಿಮೆ ನೀರು. ನೀರೇನಾದರೂ ನೀವು ಕಂಪ್ಲೀಟಾಗಿ ಮಣ್ಣು ಒಣಗೋವರೆಗೂ ನೀರು ಹಾಕದೆ ಹೋದರೆ ಅಥವಾ ನಿಮ್ಮ ಗಮನದಲ್ಲಿ ಬರದೇ ಹೋದರೆ, ನೀವು ತುಂಬಾ ಮಣ್ಣು ಒಣಗಿದ ನಂತರ ನೀರನ್ನು ಹಾಕಿದ್ರೆ ಎಲೆಗಳೇನಾಗುತ್ತೆ ಅಂತಂದರೆ ಡಿಹೈಡ್ರೇಟ್ ಆಗಿ ತಮ್ಮ ಆಹಾರವನ್ನು ಚೆನ್ನಾಗಿ ತಯಾರು ಮಾಡಲ್ಲ. ಆಹಾರವನ್ನು ತಯಾರಿಸೋದು ಸರಿಯಾಗಿ ಆಗದೆ ಹೋದರೂ ಕೂಡ ಎಲೆಗಳು ಹಳದಿ ಆಗೋದು ಅಥವಾ ಮೊಗ್ಗುಗಳು ಹಳದಿಯಾಗಿ ಉದುರು ಹೋಗೋದು, ಹೂಗಳು ಬರದೇ ಇರೋದಕ್ಕೆ ಇದು ಕೂಡ ಒಂದು ಮುಖ್ಯವಾದಂಥ ಕಾರಣ ಆಗುತ್ತೆ. ನಾಲ್ಕನೇದಾಗಿ ಫರ್ಟಿಲೈಸರ್. ನೀವು ಓವರ್ ಫರ್ಟಿಲೈಸರ್ ಮಾಡಿದ್ರೂ ಗಿಡಗಳು ಚೆನ್ನಾಗಿ ಬರಲ್ಲ, ಕಡಿಮೆ ಫರ್ಟಿಲೈಸರ್ ಮಾಡಿದ್ರೂ ಕೂಡ ಗಿಡಗಳು ಚೆನ್ನಾಗಿ ಹೂಗಳನ್ನು ಕೊಡಲ್ಲ. ಯಾಕಂತಂದರೆ ನಮ್ಮ ದೇಹಕ್ಕೆ ಹೇಗೆ ಪೋಷಕಾಂಶಗಳು ಬೇಕೋ ಗಿಡಗಳು ಬೆಳೆಯೋದಕ್ಕೂ ಕೂಡ ಎಲ್ಲ ರೀತಿಯ ಪೋಷಕಾಂಶಗಳು ಬೇಕು. ಮುಖ್ಯವಾಗಿ NPK, ಇದೆಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿದೆ. ಹೂಗಳು ಚೆನ್ನಾಗಿ ಬರಬೇಕು ಅಂತಂದರೆ ಪೊಟ್ಯಾಷಿಯಂ ಹೇರಳವಾಗಿ ಬೇಕು. ನೋಡಿ, ಇದು ನಾನು ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ ಲಾಸ್ಟ್ ವೀಡಿಯೋನಲ್ಲಿ. ಸಪ್ತಮಿಯವರು ತುಂಬಾ ಕಮೆಂಟ್ ಮಾಡ್ತಾಯಿದ್ರಿ, ಗಿಡ ನಾನು ಪ್ರೂನಿಂಗ್ ಮಾಡಿದ ನಂತರ ಒಣಗೋಯ್ತು ಅಂತ. ನೋಡಿ, ಅದೇ ಗಿಡ ಇದು, ಮೊಗ್ಗುಗಳು ಎಷ್ಟೊಂದು ಬಂದಿದೆ. ಇಷ್ಟು ಮೊಗ್ಗುಗಳು ಬರೋದಕ್ಕೆ ಕಾರಣ ಏನು ಅಂತಂದರೆ ನಾವು ಚೆನ್ನಾಗಿ ಗಿಡಗಳನ್ನು ಫರ್ಟಿಲೈಸರ್ ಮಾಡಬೇಕು. ಫರ್ಟಿಲೈಸರ್ನ ಮಧ್ಯದಲ್ಲಿ ಮಿನಿಮಮ್ 8ರಿಂದ 10 ದಿನಗಳ ಗ್ಯಾಪ್ ಇರಲೇಬೇಕು. ಜೊತೆಗೆ ಯಾವಾಗಲೂ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ.
ಆ ನಂತರ ಐದನೇದಾಗಿ, ಗಿಡಗಳಲ್ಲಿ ನೀವು ಇವೆಲ್ಲ ಕೆಲಸಗಳನ್ನು ಮಾಡಿದರೂ ಹೂಗಳು ಬರ್ತಾ ಇಲ್ಲ ಅಂತಂದರೆ ಒಂದು ಎರಡೆರಡು ಇಂಚಿನಷ್ಟು ಟಿಪ್ ಪ್ರೂನಿಂಗ್ ಮಾಡಿ. ಇದರಿಂದ ಮೇಲ್ಗಡೆ ಇರುವಂಥ ಗ್ರೋತ್ ಹಾರ್ಮೋನ್ ಆ್ಯಕ್ಟಿವೇಟ್ ಆಗುತ್ತೆ. ಇದರಿಂದ ನೀವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡಿ ಗಿಡಗಳಲ್ಲಿ ಹೂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೆ ಮುಖ್ಯವಾಗಿ ನೀವೇನು ಮಾಡಿ, ಗಿಡಗಳಲ್ಲಿ ಹೂಗಳು ಬರ್ತಾನೆ ಇಲ್ಲ ಅಂತಂದರೆ ಟಿಪ್ ಪ್ರೂನಿಂಗ್ ತಪ್ಪದೇ ಮಾಡಿ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆಯೋದ್ರಿಂದ ಹೂಗಳ ಸಂಖ್ಯೆ ಕೂಡ ಹೆಚ್ಚಿಗೆ ಬರುತ್ತೆ. ಇನ್ನು ಕೊನೆಯದಾಗಿ ನಾನು ಇವತ್ತು ಏನು ಫರ್ಟಿಲೈಸರ್ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನೋಡಿ, ನಾನಿಲ್ಲಿ 2 ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ನೀವು ಹೂಗಳು ಬರ್ತಾ ಇಲ್ಲ ಅಂತಂದರೆ ಕಂಟಿನ್ಯೂಸ್ ಆಗಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡಿ, ಖಂಡಿತ ಈ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಹೂಗಳು ಬರಲೇಬೇಕು. ನೋಡಿ, ನಾನು ಇದನ್ನು ಕೇವಲ ಒಂದು ದಿನ ಬಿಸಿಲಿನಲ್ಲಿ ಸ್ವಲ್ಪ ಒಣಗಿಸಿದ್ದೀನಿ. ಇದರಿಂದ ಬಾಳೆಹಣ್ಣಿನಲ್ಲಿರುವಂಥ ಮಾಯಿಶ್ಚರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗುತ್ತೆ ಹಾಗೂ ಇದರಲ್ಲಿ ಪೊಟ್ಯಾಷಿಯಮ್ನ ಒಂದು ಅಂಶ ಹೆಚ್ಚಿಗೆ ಆಗುತ್ತೆ. ಆನಂತರ 2 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇದು ಯಾಕೆ ಅಂತಂದರೆ ಮಣ್ಣಿನಲ್ಲಿ ಫಂಗಸ್ ತುಂಬಾ ಬಂದುಬಿಟ್ಟಿರುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣಿನಲ್ಲಿ ಏನಾಗುತ್ತೆ, ಸಲ್ಫರ್ ಅಂಶ ಹೆಚ್ಚಾಗೋದ್ರಿಂದ ಬೇರುಗಳು ಸ್ಟ್ರಾಂಗ್ ಆಗುತ್ತೆ, ಅಲ್ಲಿ ಫಂಗಸ್ ಬರುವಂಥ ಸಾಧ್ಯತೆ ತುಂಬಾ ಕಡಿಮೆ ಆಗುತ್ತೆ. ನೋಡಿ, ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಸ್ವಲ್ಪ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಆನಂತರ ಈ ಬೆಳ್ಳುಳ್ಳಿ ಎಸಳುಗಳನ್ನು ಸ್ವಲ್ಪ ಬಿಡಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಹಿತ ತೊಗೊಳ್ಳಿ, ಸಿಪ್ಪೆಯಲ್ಲೂ ಕೂಡ ಅದೇ ಅಂಶ ಇರುತ್ತೆ. ಆನಂತರ ಒಂದು ದೊಡ್ಡದಾಗಿರುವಂಥ ಅಲೋವೆರಾವನ್ನು ತೊಗೊಳ್ತಾ ಇದ್ದೀನಿ. ಇದು ಯಾಕೆ ಅಂತಂದರೆ ಬಿಸಿಲು ತುಂಬ ಇದೆ, ಗಿಡಗಳಿಗೆ ತಂಪನ್ನು ಕೊಡುತ್ತೆ, ಜೊತೆಗೆ ಇದು ಬೇರುಗಳಿಗೂ ಕೂಡ ಏನು ಮಾಡುತ್ತೆ, ಸ್ಟ್ರೆಂತನ್ನು ಒದಗಿಸುತ್ತೆ. ಹಾಗೂ ಬೇರಿನಲ್ಲಿ ಇರುವೆಗಳು ಬರದಂತೆ ಇದರ ಒಂದು ಕಹಿ ಅಂಶ ಏನು ಮಾಡುತ್ತೆ, ತಡೆಯುತ್ತೆ. ಈ ಮೂರು ವಸ್ತುಗಳನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ಏನು ಮಾಡಿ, ಸ್ವಲ್ಪ ನಿಮಗೆ ಫೈನಾಗಿ ಪೇಸ್ಟ್ ಆಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ನೀರು ಕೂಡ ನೀವು ಆ್ಯಡ್ ಮಾಡಿ ಏನು ಮಾಡ್ಬೋದು, ಇದನ್ನು ಫೈನ್ ಪ್ಯೂರಿ ಥರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗಬೇಕು. ಈ ರೀತಿ ಫೈನ್ ಆದ ನಂತರ ಇದರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಈ ರೀತಿ ಆಗಬೇಕು. ಇದರಲ್ಲಿ ಬೆಳ್ಳುಳ್ಳಿ ಹಾಕೋದ್ರಿಂದ ಮಣ್ಣಿನಲ್ಲಿ ಏನಾದರೂ ಇರುವೆಗಳಿದ್ದರೆ ಅದರಿಂದ ಅದು ಸರಿ ಹೋಗುತ್ತೆ. ಸೊ ಕೇವಲ ನೀವು ಬೆಳ್ಳುಳ್ಳಿಯನ್ನು ಮಾತ್ರ ಪೇಸ್ಟ್ ಮಾಡಿ ಅದರ ನೀರನ್ನು ಕೂಡ ಮಣ್ಣಿನಲ್ಲಿ ಹಾಕ್ಬೋದು, ಗಿಡದ ಮೇಲೂ ಕೂಡ ಸ್ಪ್ರೇ ಮಾಡ್ಬೋದು. ಈ ಫರ್ಟಿಲೈಸರನ್ನು ಹಾಕುವಂಥ ಉದ್ದೇಶ ಏನು ಅಂತಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಾಧ್ಯವಾದಷ್ಟು ಡ್ರೈ ಆಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡಿ ಅಂತ. ನೋಡಿ, ಆನಂತರ ಈ ರೀತಿ ನೀವು ಸ್ವಲ್ಪ ಜರಡಿ ಹಿಡ್ಕೊಳ್ಳಿ, ಸ್ವಲ್ಪ ಲೇಟ್ ಆಗುತ್ತೆ ಆದರೂ ಕೂಡ ನೀರನ್ನು ಆ್ಯಡ್ ಮಾಡ್ತಾ ನೀವೇನು ಮಾಡ್ಬೋದು, ಇದನ್ನು ಜರಡಿ ಹಿಡ್ಕೊಂಡು ಕೇವಲ ಅದರ ನೀರನ್ನು ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಪೇಸ್ಟನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಕೆಲವೊಂದು ಕಡೆ ಮಳೆ ಇದೆ, ಕೆಲವೊಂದು ಕಡೆ ಮಳೆ ಇಲ್ಲ, ಹಾಗಾಗಿ ಮಳೆ ಬರ್ತಾ ಇದ್ದರೆ ಫಂಗಸ್ ಕೂಡ ಬರ್ಬೋದು. ಹಾಗಾಗಿ ಆನಂತರ ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಹಸಿಯಾಗಿ ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಬೆಳ್ಳುಳ್ಳಿ ಮತ್ತು ಅಲೋವೆರಾ ಜೊತೆ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು ಅಂತಂದರೆ ಇಲ್ಲಿ ಕೇವಲ ಒಂದು ದಿನ ಅಥವಾ ಒಂದು ಅರ್ಧ ದಿನ ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಡ್ರೈ ಆಗಿ ಯೂಸ್ ಮಾಡ್ತಾ ಇದ್ದರೆ ಏನಾಗುತ್ತೆ, ಅವೆರಡೂ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಆದರೆ ನೀವು ಡ್ರೈ ಆಗಿ ಯೂಸ್ ಮಾಡಬೇಕು ಅಂತಂದರೆ ಏನು ಮಾಡ್ಬೋದು, ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಒಂದು ದಿನ ನೆನೆಯೋದಕ್ಕಿಟ್ಟು ಆನಂತರ ಅದರಲ್ಲಿ ಈ ಬೆಳ್ಳುಳ್ಳಿ ಮತ್ತು ಅಲೋವೆರಾ ಪೇಸ್ಟನ್ನು ನೀರಿನಲ್ಲಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಆನಂತರ ಕೂಡ ನೀವು ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಇನ್ಸ್ಟಂಟಾಗಿ ತೋರಿಸ್ತಾ ಇರೋದ್ರಿಂದ ಹಸಿಯಾಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಮಳೆ ಇಲ್ಲ, ಹಾಗಾಗಿ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆಮೇಲೆ ನೋಡಿ, ಇದು ಅರ್ಧ ಲೀಟರ್ನಷ್ಟು ಫರ್ಟಿಲೈಸರ್ ರೆಡಿಯಾಗಿದೆ. ಇದರಲ್ಲಿ ನಾನು ಒಂದು 4 ಲೀಟರಷ್ಟು ಎಕ್ಸ್ಟ್ರಾ ನೀರನ್ನು ಹಾಕ್ಕೊಳ್ತೀನಿ. ಇದು ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಗಿಡದಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ತುಂಬಾ ಎಕ್ಸ್ಟ್ರಾ ಫರ್ಟಿಲೈಸರ್ ಆದರೂ ಕೂಡ ಗಿಡಗಳಿಗೆ ಹಾನಿಯಾಗುತ್ತೆ. ಆಮೇಲೆ ನೋಡಿ, ಗಿಡಗಳಲ್ಲಿ ನಾವು ಮೊದಲನೇದಾಗಿ ಕೆಲಸ ಮಾಡಬೇಕು ಅಂತಂದರೆ ಟಿಲ್ಲಿಂಗ್ ಅಂತಂದರೆ ಈ ರೀತಿ ಮಣ್ಣನ್ನು ಸ್ವಲ್ಪ ಅಗದು ಸಡಿಲಗೊಳಿಸಿ, ಇದರಿಂದ ಮಣ್ಣಿನಲ್ಲಿ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ನೇರವಾಗಿ ಬಿಸಿಲು ಮಣ್ಣಿನ ಪ್ರತಿಯೊಂದು ಕಣದ ಮೇಲೂ ಬೀಳೋದ್ರಿಂದ ನ್ಯಾಚುರಲ್ ಆಗಿ ಅದರಲ್ಲಿರುವಂಥ ಫಂಗಸ್ ಆಗಿರ್ಬೋದು, ಇರುವೆಗಳಾಗಿರ್ಬೋದು ರಿಮೂವ್ ಆಗುತ್ತೆ, ಹೊರಟೋಗುತ್ತೆ. ಆ ನಂತರ ಏರಿಯೇಷನ್ ಚೆನ್ನಾಗಾಗುತ್ತೆ. ಅದಕ್ಕೂ ಮುಖ್ಯವಾದಂಥ ವಿಷಯ ಏನು ಅಂತಂದರೆ, ನಾವು ಹಾಕೋ ಫರ್ಟಿಲೈಸರ್ ಕೇವಲ ಮೇಲ್ಪದರದಲ್ಲಿ ಮಾತ್ರ ಉಳಿಯದೆ ಬೇರುಗಳಲ್ಲಿ ಯಾವುದೇ ಚಿಕ್ಕ ಬೇರಾಗಿರ್ಬೋದು, ದೊಡ್ಡ ಬೇರಾಗಿರ್ಬೋದು, ಪ್ರತಿಯೊಂದು ಬೇರಿನವರೆಗೂ ಏನಾಗುತ್ತೆ, ಆ ಫರ್ಟಿಲೈಸರ್ ಲಿಕ್ವಿಡ್ ಆಗಿರ್ಬೋದು, ಡ್ರೈ ಆಗಿರ್ಬೋದು ತಲುಪುತ್ತೆ. ಹಾಗಾಗಿ ಗಿಡದ ಸಂಪೂರ್ಣ ಬೆಳವಣಿಗೆಗೆ ಉಪಯೋಗ ಆಗಬೇಕು, ಬೆಳವಣಿಗೆ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು, ಮೊದಲು ಗಿಡದ ಮಣ್ಣನ್ನು ಸಡಿಲಗೊಳಿಸ್ಬೇಕು. ನೋಡಿ, ಇಲ್ಲಿ ನಾನು ಒಂದು 4ರಿಂದ 5 ಲೀಟರ್ನಷ್ಟು ನೀರನ್ನು ತಗೊಂಡು ಅದರಲ್ಲಿ ಈ ಹಾಫ್ ಲೀಟರ್ ಫರ್ಟಿಲೈಸರನ್ನು ಹಾಕ್ತಾಯಿದ್ದೀನಿ. ಒಂದು ರೀತಿ ಇದು ನಿಮಗೆ ನೋಡೋದಕ್ಕೆ ಸೀವಿಡ್ ಲಿಕ್ವಿಡ್ ಥರ ಕಾಣಿಸ್ತಾ ಇದೆ. ಮನೆಯಲ್ಲೇ ತಯಾರಿಸಿದಂಥ ಸೀವಿಡ್ ಲಿಕ್ವಿಡ್ ಅಂದ್ರೂ ಕೂಡ ಏನು ತಪ್ಪಾಗಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ಫರ್ಟಿಲೈಸರನ್ನು ನೀವು 8 ದಿನಗಳ ಗ್ಯಾಪಲ್ಲಿ ಬಳಸಿದರೂ ಕೂಡ ನಿಮಗೆ ಒಂದು ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಅನ್ನೋದು ನನ್ನ 100% ಗ್ಯಾರಂಟಿ. ನಾನು ಮುಂದೆ ಒಂದು ಗಿಡ ತೋರಿಸ್ತೀನಿ ನಿಮಗೆ. ಆ ಗಿಡದಲ್ಲಿ ಸುಮಾರು ದಿನಗಳಿಂದ ಯಾವುದೇ ರೀತಿಯ ಹೂಗಳೇ ಬಂದಿರಲಿಲ್ಲ. ಆದರೆ ಇದನ್ನು ಒಂದು ಸರಿ ನಾನು ಆಲ್ರೆಡಿ ಆ ಗಿಡಕ್ಕೆ ಹಾಕಿದ ನಂತರ ಅದರಲ್ಲಿ ತುಂಬ ಚೆನ್ನಾಗಿ ಇವಾಗ ಮೊಗ್ಗುಗಳು ಬರ್ತಾಯಿದೆ. ಆ ಗಿಡ ಕೂಡ ತೋರಿಸ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಮೊಗ್ಗುಗಳು ಬರ್ತಾ ಇಲ್ಲ ಅಂತ ನೀವೇನಾದರೂ ಡಿಸಪಾಯಿಂಟ್ ಆಗ್ತಾಯಿದ್ರೆ, ಕೆಲವೊಮ್ಮೆ ರೂಟ್ ಬೌಂಡ್ ಆದರೂ ಕೂಡ ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾಗಿ, ಮಣ್ಣಿನ ಒಂದು ಕೊರತೆ ಉಂಟಾಗಿ ಕೂಡ ಮಣ್ಣಿನಲ್ಲಿ ಗಿಡದಲ್ಲಿ ಹೂಗಳು ಬರಲ್ಲ. ಹಾಗಾಗಿ ನೀವು ಈ ಒಂದು ವಿಷಯವನ್ನು ಕೂಡ ಗಮನಿಸಬೇಕು. ಆದರೆ ಇವಾಗ ಯಾವುದೇ ರೀತಿಯ ರೀಪಾಟಿಂಗ್ ಆಗಿರ್ಬೋದು, ಹಾರ್ಡ್ ಪ್ರೂನಿಂಗ್ ಆಗಿರ್ಬೋದು ಮಾಡಲೇಬೇಡಿ. ಸೊ ನೋಡಿ, ಇದೇ ಆ ಗಿಡ. ಈ ಗಿಡದಲ್ಲಿ ಸುಮಾರು ದಿನಗಳಿಂದ ಹೂಗಳು ಮೊಗ್ಗುಗಳು ಬಂದಿರಲಿಲ್ಲ. ಯಾಕಂತಂದರೆ ಈ ಗಿಡ ಏನಾಗಿದೆ, ಕಂಪ್ಲೀಟ್ ರೂಟ್ ಬೌಂಡ್ ಆಗಿದೆ. ಆದರೆ ಮುಂದೆ ಬರುವಂಥ ಮಳೆಗಾಲದಲ್ಲಿ ನಾನು ಇದನ್ನು ಏನು ಮಾಡ್ತೀನಿ, ರೂಟ್ ಪ್ರೂನಿಂಗ್ ಮಾಡಿ ಮತ್ತೆ ರೀಪಾಟ್ ಮಾಡ್ತೀನಿ. ಆದರೆ ಇದರಲ್ಲಿ ನಾನು ಮೇಲಿನ ಮೇಲೆ ಮಣ್ಣನ್ನು ಸಡಿಲಗೊಳಿಸಿ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಪ್ರಯೋಗ ಮಾಡ್ತಾ ಇದ್ದೀನಿ. ಅದರ ಒಂದು ಅನುಕೂಲ ನನಗೆ ಈ ರೀತಿ ತೋರಿಸ್ತಾ ಇದೆ, ಈ ರೀತಿ ಒಂದು ರಿಸಲ್ಟ್ ಬಂದಿದೆ. ನೋಡಿ, ಇದರಲ್ಲೂ ಕೂಡ ನಾನು ಇವಾಗ ಮತ್ತೆ ಅದೇ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಮಣ್ಣನ್ನು ಸಡಿಲಗೊಳಿಸೋದನ್ನು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಇವತ್ತಿಗೆ ನೀವು ನೀರು ಹಾಕ್ತಾ ಇದ್ದೀರಾ ಅಂತಂದರೂ ಕೂಡ ಮಣ್ಣೇನಾದರೂ ಗಟ್ಟಿಯಾಗಿದೆ ಮೇಲಿನ ಭಾಗ ಅಂತಂದರೆ ಆ ಮಣ್ಣನ್ನು ಸಡಿಲಗೊಳಿಸಿನೇ ನೀವು ನೀರು ಹಾಕಬೇಕು. ಒಂದು ವೇಳೆ ಹಾಗೆ ಹಾಕ್ತಾ ಇದ್ದರೆ ಮೇಲ್ಗಡೆ ಭಾಗ ಮಣ್ಣು ಏನಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಕೆಲವೊಂದು ಇರುವೆಗಳು ಬಂದಿದೆ. ಈ ಇರುವೆಗಳು ಏನು ಮಾಡುತ್ತೆ ಅಂತಂದರೆ ಮಿಲಿಬಗ್ಸ್ಗೆ ಆಶ್ರಯ ಕೊಡುತ್ತೆ. ಹಾಗಾಗಿ ಈ ಒಂದು ಬೆಳ್ಳುಳ್ಳಿ ಅಲೋವೆರಾವನ್ನು ಈ ರೀತಿ ಪೇಸ್ಟ್ ಮಾಡಿ ನೀರಿನ ಮುಖಾಂತರ ಹಾಕೋದ್ರಿಂದ ಆ ಇರುವೆಗಳು ಕೂಡ ಏನಾಗುತ್ತೆ, ಮಣ್ಣಿನಿಂದ ಹೊರಟೋಗುತ್ತೆ. ಈ ಮಣ್ಣನ್ನು ಸಡಿಲಗೊಳಿಸೋದ್ರಿಂದ ನೀರು ಎಕ್ಸ್ಟ್ರಾ ಏನಾದರೂ ಉಳ್ಕೊಳ್ತಾ ಇದ್ದರೆ ಅದು ಕೂಡ ಏನಾಗುತ್ತೆ, ಮಣ್ಣು ಹಗುರವಾಗಿರೋದ್ರಿಂದ ಕೆಳಗಡೆ ಇಳಿದು ಹೋಗುತ್ತೆ. ಬೇರುಗಳಿಗೆ ಒಂದು ವೇಳೆ ನೀರು ತಲುಪ್ತಾ ಇಲ್ಲ ಅಂದರೂ ಕೂಡ ನೀರು ಕಂಪ್ಲೀಟಾಗಿ ಪಾಟ್ನ ತುದಿಯವರೆಗೂ ಕೂಡ ಏನಾಗುತ್ತೆ, ಕೆಳಗಿನ ತುದಿಯವರೆಗೂ ನೀರು ತಲುಪುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಕ್ವಿಕ್ಕಾಗಿ ಒಂದು ಫರ್ಟಿಲೈಸರ್ ಜೊತೆಗೆ 5 ಇಂಪಾರ್ಟೆಂಟ್ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಜೊತೆಗೆ ಒಂದು ಬೋನಸ್ ಟಿಪ್ ಕೂಡ ಹೇಳಿದ್ದೀನಿ, ಮಣ್ಣನ್ನು ಸಡಿಲ ಮಾಡೋದ್ರಿಂದ ಯಾವೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. ಜೊತೆಗೆ ಈ ವಿಡಿಯೋ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ಶೇರ್ ಮಾಡೋದನ್ನು ಕೂಡ ದಯವಿಟ್ಟು ಮರಿಬೇಡಿ. Bye, take care.